Sir ಹೇಳಿ, ಈಗ Yalahanka ಏನು ಗ್ರೇಟರ್ ಬೆಂಗಳೂರು ವಾರ್ಡ್ಗಳ ಹೆಸರು ಸಾಕಷ್ಟು ಗೊಂದಲಕ್ಕೆ ಆಗಿರುವಂಥದ್ದು, ಗ್ರೇಟರ್ ಆಕಾಶ್ ವಾರ್ಡ್ ಅಂತ ಅಂತಕ್ಕಂಥದ್ದು, ಮತ್ತೆ ಕೆಂಪೇಗೌಡ ವಾರ್ಡ್ ಚೇಂಜ್ ಆಗಿರ್ತಕ್ಕಂಥದ್ದು, ಚೌಡೇಶ್ವರಿ ಚೇಂಜ್ ಆಗಿರ್ತಕ್ಕಂಥದ್ದು, ನೀವೇ ಮಾಡಿಸ್ತಾ ಇದ್ದೀರಿ ಸ್ಥಳೀಯ ಕಾಂಗ್ರೆಸ್ನವರು ಅನ್ನೋದು ಶಾಸಕರ ಆರೋಪ.
ಶಾಸಕರು ಹೇಳಿದ್ದಾರೆ ಸ್ಥಳೀಯ ಕಾಂಗ್ರೆಸ್ ಮುಖಂಡರ ಕೆಲಸ ಇದು ಅಂತ. ಅವರೊಂದು ತಿಳ್ಕೊಬೇಕು. ನಾವ್ಯಾವುದೋ ಒಪಿನಿಯನ್ ನಮ್ದಿದು ಸಜೆಷನ್ ಕೊಟ್ಟಿಲ್ಲ. ಇನ್ನು ಕೆಂಪೇಗೌಡರು ರಾಜ ಕೆಂಪೇಗೌಡ ವಾರ್ಡ್ ಅಂದ್ಬಿಟ್ಟು ನಾವು ಅವ್ರಿಗೆ ರಿಕ್ವೆಸ್ಟ್ ಕೊಟ್ಟಿದ್ರಿ ಈ ಥರ ಮಾಡಿ ಅಂತ. ಚೌಡೇಶ್ವರಿ ವಾರ್ಡ್ನು ನಾವು ಆ ತಾಯಿ ಹೆಸರು ತೆಗಿಯಂತ ನಾವು ಹೇಳಿಲ್ಲ. ಅಧಿಕಾರಿಗಳು ನೂರಾರು ವಾರ್ಡ್ ಮಾಡಿದಾಗೆ ಕನ್ಫ್ಯೂಷನ್ ಬರುತ್ತೆ, ಅದ್ರೊಳಗೆ ಏನಾಗುತ್ತೆ ಅದನ್ನ ನೀವು ಕೊಡೋಕೆ ಮೊದಲೇ ನಾವು ನಮ್ಮ ಬ್ಲಾಕ್ ಪ್ರೆಸಿಡೆಂಟ್ ಇದ್ದಾರೆ, ಆಗಲೇ ನಾವು ತಲುಪಿಸ್ಬಿಟ್ಟಿದ್ದೀರಿ, ಅದಕ್ಕೆ ಏನು ಬೇಕೋ ರೆಕ್ಟಿಫಿಕೇಷನ್ ಮಾಡ್ತಾ ಇದ್ದೀರಿ. ಇನ್ನೊಂದು ನಿಮ್ಮ ಗಮನಕ್ಕೆ ಏನು ತರಬೇಕು ಅಂದರೆ, ಆಕಾಶ್ ವಾರ್ಡನ್ನ ವಾರ್ಡು ನಾವೇನು ನಮಗೂ ಗೊತ್ತಿರಲಿಲ್ಲ, ಅದು ಗಮನಕ್ಕೆ ಬರಲಿಲ್ಲ. ಯಾರೋ ನಮ್ಮ ನಾಯಕರನ್ನ ನೀವು ಇಟ್ಬಿಟ್ಟು, ರಾಷ್ಟ್ರೀಯ ನಾಯಕರವರು, ಅವ್ರೇನು ಈ ಕ್ಷೇತ್ರದೋ ಇಲ್ಲ ನಮ್ಮ ರಾಜ್ಯದ ನಾಯಕರಲ್ಲ, ಈ ಈ ರಾಜ್ಯ ಇದು ನಮ್ಮ ದೇಶಕ್ಕೆ ಗೊತ್ತಿರೋ ನಾಯಕರು, ಅವ್ರು ಯಾಕೆ ಬಂದು ಒಂದು ವಾರ್ಡಲ್ಲಿ ಬಂದ್ಬಿಟ್ಟು ಅವ್ರ ಕುಟುಂಬದ ಹೆಸರು ಇಡ್ತಾರೆ? ಅದೆಲ್ಲ ನಿಮ್ಮ ಕಲ್ಪನೆಗಳು. ರಾಜಕೀಯವಾಗಿ ನೀವೇನೋ ಪಾಪ ಮಾತಾಡ್ತೀರಾ. ಅದು ಏನಕ್ಕೆ ಇದು ನಾವು ಕೇಳಿದ್ಮೇಲೆ ಇದೆಲ್ಲ ಗಮನಕ್ಕೆ ಬಂದ್ಮೇಲೆ ನಾವು ವಿಚಾರಿಸ್ರಿ, ಇದೇನು ಯಾಕೆ ಸರ್ ಮಾಡಿದ್ರಿ ಅಂತೇಳಿ ಬೇಕಾಗಿದ್ದು ಕಳಿಸಿದ್ರು. ನಾವು ನಮ್ಮಲ್ಲಿ ನಮ್ಮ ಅಫಿಷಿಯಲ್ನ ಕೇಳಿದವಾಗ ಅವ್ರು ಪಿ ಎಸ್ ಆರ್ನ ಕಳಿಸಿದ್ರು. ಅವ್ರು ಹೇಳಿದ್ರು ಅಲ್ಲಿರೋ ಅಧಿಕಾರಿಗಳ ಕೂತ್ಕೊಂಡು ಇಲ್ಲಿ ಏರೋ ಶೋ ಅಂತ ನಡೀತದೆ, ಇಡೀ ಎಲ್ಲರಿಗೂ ಗೊತ್ತಿರೋದೆ ಪ್ರಪಂಚದಲ್ಲಿ. ನೀವೆಲ್ಲ ನಾವು ಕೇಳಿ ಏರೋ ಶೋ ಅಂದರೆ ಎರಡು ವರ್ಷ ವರ್ಷಕ್ಕೊಂದ್ಸಲಿ ಬರ್ತದೆ, ಲಕ್ಷಾಂತರ ಜನ ಬಂದು ಹೋಗ್ತಾರೆ. ಅದ್ರೊಳಗೆ ಎಲ್ಲ ದೇಶದಿಂದ ವಿಮಾನಗಳು ಬರ್ತದೆ, ಎಲ್ಲ ದೇಶದಿಂದ ಜನ ಬರ್ತಾರೆ, ದೊಡ್ಡ ದೊಡ್ಡ ವ್ಯಕ್ತಿಗಳು ಬರ್ತಾರೆ, ನೀವುಗಳು ಹೋಗಿರ್ತೀರ. ಅಂಥದಕ್ಕೋಸ್ಕರ ಅಲ್ಲಿ ಒಂದು ದೊಡ್ಡ ಇದಿರ್ತಲ್ಲ ಬಿ ಎಸ್ ಎಫ್ ಇದ್ರೊಳಗಡೆ ಅದು ಅಟ್ಯಾಚ್ ಇರೋದ್ರಿಂದ ಅದು ಇಕ್ಕಿದ್ದೀರಿ. ಇದು ಒಂದು ಕಾಮನ್ ಹೆಸರು, ಒಂದು ಇಡೀ ಇಂಡಿಯಾಗೆ ನಮ್ಮ ದೇಶಕ್ಕೆ ಒಂದು ಹೆಸರು ಅಂತ ಇಟ್ಟು ಇಟ್ಟಿದ್ದಾರೆ. ಇದು ಯಾವುದು ಕುಟುಂಬಕ್ಕೆ ಪರ್ಸ್ನಲ್ ಆಗಿ ಆಗಿರೋ ಇಟ್ಟಿಲ್ಲ ಅಂತ ನಿಮ್ಮ ಕಲ್ಪನೆ ಅಷ್ಟೇ. ಇದು ಕೆಂಪೇಗೌಡರು ನಾವು ಹೇಳೋಣ, ರಾಜ ಕೆಂಪೇಗೌಡರು ಅಂತ ಇಕ್ಸಿದ್ದೀರಿ, ನಾವೇನದು ಏನೋ ಕನ್ಫ್ಯೂಸ್ ಈ ಕಡೆ ಆ ಕಡೆ ಆಗಿದೆ, ಅದನ್ನ ಅವ್ರ ಅಫಿಷಿಯಲ್ಸ್ ಮಾಡಿರ್ತಾರೆ. ಅಬ್ಜೆಕ್ಷನ್ಸ್ ಕಾಲ್ ಫಾರ್ ಮಾಡಿದರೆ ಏನು ಫೈನಲೈಸ್ ಆಗಿಲ್ಲಲ್ಲ, ಅದನ್ನೇ ನೀವು ಇಟ್ಟು ಅವ್ರನ್ನ ಎತ್ತು ಕಟ್ಟಿ ಇದು ಕಟ್ಟಿ. ಇವಾಗ ನೀವು ಹೇಳ್ತೀರಲ್ಲ, ಇವಾಗ ನೀವು ನಿಮ್ಮ ಹೆಸರಲ್ಲಿ ನಗರ ಇಲ್ವಾ, ನಿಮ್ಮ ಮನೇಲಿರೋರ ಹೆಸರಲ್ಲಿ ಒಂದು ರೋಡ್ ಇಲ್ವಾ? ಇದೇ ರೇನ್ಬೋ ಲೇಔಟ್ ವಡೇರಹಳ್ಳಿ ಪಂಚಾಯತಿಯಲ್ಲಿ ಅಲ್ಲಿ ಯಾರ ಹೆಸರು ಇಟ್ಟಿದ್ದೀರಾ ನೀವು? ನೀವು ಕೇಳೋ ಸರಿನಾ? ನಿಮ್ಮ ನಿಮ್ಮ ನಾಯಕರು ಮಾಜಿ ಮುಖ್ಯಮಂತ್ರಿಗಳು ಅವ್ರ ಹೆಸರು ಇಟ್ಟಿಲ್ವಾ? ನಿಮ್ಮ ಹೆಸರಲ್ಲೇ ನೀವು ಅಪಾರ್ಟ್ಮೆಂಟ್ಗಳು ಇಟ್ಟಿಲ್ವಾ? ಇದನ್ನು ತೆಗಿತೀರಾ? ನಾವ್ಯಾವತ್ತನ ಪ್ರಶ್ನೆ ಮಾಡಿದ್ದೀರಾ? ಇದೆಲ್ಲ ಮಾಡಬಾರ್ದ್ರಿ, ಇನ್ನೂ ಇಟ್ಕೊಳ್ರಿ. ನೀವು ಮಾಡಿದ್ದೀರಾ ಇಡ್ತೀರಾ ಇಟ್ಕೊಳ್ಳಿ. ನಾವು ಯಾವತ್ತನ ಕೇಳಿದ್ದೀರಾ ನಿಮ್ಮನ್ನ? ನೀವು ಯಾರೋ ದೊಡ್ಡ ದೊಡ್ಡ ಲೀಡರ್ ಬಗ್ಗೆ ಎಲ್ಲ ನಿಮ್ಗೆ ಹೇಳ್ಬೇಡಿ, ನಿಮಗೂ ಒಂದು ಗೌರವ ಇರ್ತದೆ, ಅದನ್ನ ನೀವು ಉಳ್ಸ್ಕೊಂಡು ಹೋಗ್ಬೇಕು.
ಒಟ್ಟಿನಲ್ಲಿ ವಾರ್ಡ್ಗಳ ಹೆಸರು ಚೇಂಜ್ ಆಗುತ್ತೆ, ಅಬ್ಜೆಕ್ಷನ್
ಆಗುತ್ತೆ, ಖಂಡಿತ ಆಗುತ್ತೆ. ಇವಾಗೂ ಲೆಟ್ರ್ ಇಟ್ಕೊಂಡಿದ್ದೀರಿ, ಅದು ನಾವು ಯಾಕಂದರೆ ಅಧಿಕಾರಿಗಳು ನೂರೆಂಟು ಕೆಲಸ ಇರ್ತದೆ, ಹಿಂದೆನೇ ಬಿದ್ದಿದ್ದೀರಿ ನಾವು. ಇದಾಗ್ಬಿಟ್ಟು ಅವ್ರು ಚೇಂಜ್ ಮಾಡಿ ಬಂದಮೇಲೆ ಅಂತ ನೀವು ಪಾಪ ನೀವು ಇಲ್ಲಿ ಅಧಿಕಾರದಲ್ಲಿ ನೀವು ಸ್ವಲ್ಪ ಸಹಾಯ ಮಾಡಿ, ತಪ್ಪಿಲ್ಲ, ಸಜೆಷನ್ ಕೊಡಿ.
ಬೇರೆ ಏನಾದರೂ ಹೇಳಿ, ನಾವು ಹೇಳ್ತೀವಿ ಆಯ್ತು ಬಿಟ್ಬಿಡಿ ಸರ್ ನೀವೇ ಮಾಡ್ಕೊಳ್ಳಿ ಅಂತ ಸಜೆಷನ್ ಕೊಡಿ. ನಾವೇನು ನಿಮ್ಗೆ ವಿರುದ್ಧವಾಗಿ ಹೋಗ್ತೀರಂತೇನಿಲ್ಲ. ಸಾರ್ವಜನಿಕರು ಇಲ್ಲಿರೋ ಸ್ಥಳೀಯರು ಏನು ಹೆಂಗೆ ಹಂಗೆ ಹೋಗೋಣ. ಏನು ಪಾಪದ ಕೆಲಸ ಪಾಪ, ನೀವು ನಿಮಗೂ ಒಲವು ಇದೆ ನಮ್ಮ ಪಕ್ಷದ ಮೇಲೆ. ಇಲ್ಲ ದುಡ್ಡಿಲ್ಲ, ಅಲ್ಲಿ ಇಲ್ಲ, ಅದಿದಿಲ್ಲ ಅಂತೀರಾ. ಸಾಕಷ್ಟು ಇವಾಗ ಯಾರೋ ನೀವು ಬರೋಕ್ಕೆ ಮೊದಲು ಯಾರೋ ಹೇಳ್ರು ಎಷ್ಟೋ ಕೆಲಸ ನಡೀತಾ ಐತೆ Yalahanka ದಲ್ಲಿ, ಕಾಸಿಲ್ದ್ರೆ ನಡೀತದಾ? ಮಾಡ್ತಾಯಿದ್ದಾರೆ, ಸಾಕಷ್ಟು ಫಂಡ್ ಬರ್ತೈತೆ. ಎಲ್ಲಿಂದ ಬರ್ತೈತೆ ಏನು ಅಂದ್ಬಿಟ್ಟು ನಮ್ಮ ಸರ್ಕಾರದನೇ ಕೊಡ್ಬೇಕು, ಕಾಂಗ್ರೆಸ್ ಸರ್ಕಾರದ ಫಂಡ್ ತಾನೇ ಇದು. ಹ್ಞೂ, ನಿಮಗೂ ಎಲ್ಲ ಆಶೀರ್ವಾದ ಮಾಡೋರು ಇದ್ದಾರೆ ನಮ್ಮ ಪಕ್ಷದಲ್ಲಿ, ಸ್ನೇಹಿತರಿದ್ದಾರೆ, ಎಲ್ಲ ಇದ್ದಾರಲ್ಲ, ಅದೆಲ್ಲ ಹೇಳಂಗಿಲ್ಲ ನಾನು. ಒಳ್ಳೇದಾಗಲಿ, ನಾವೇನು ಎಲ್ಲೋ ಒಂದು ಕಡೆ ಒಳ್ಳೇದಾದರೆ ಆಯಿತು. ಎಲ್ಲೋ ಜನಕ್ಕೆ ತೊಂದರೆ ಆಗ್ತೀರಾ, ಅವ್ರವ್ರ ಕುಟುಂಬಗಳು ನೆಮ್ಮದಿಯಾಗಿ ಬಾಳಬೇಕು, ಅವ್ರವ್ರ ಆಸ್ತಿಗಳನ್ನ ಕಾಪಾಡಬೇಕು. ಈ ಥರ ಒಂದು ಕೆಲಸ ನೀವು ಮಾಡ್ಕೊಂಡೋದ್ರೆ ಒಳ್ಳೇದು ಅಂತ ಇದು ಮಾಡಿ. ನಾನು ಒಬ್ಬ ಒಕ್ಕಲಿಗನಾಗಿ ನೀವು ಹೇಳ್ತೀರಲ್ಲ, ಕೆಂಪೇಗೌಡರು ವಾರ್ಡ್ನ ಚೇಂಜ್ ಮಾಡೋಕೆ ನಾನು ಹೋಗಲ್ಲ. ನನಗೆ ಒಳಗಡೆ ಒಂದು ಪರ್ಸ್ನಲ್ ಇರ್ತದೆ.
ಹ್ಮ್.
ಎಲ್ಲ ಜನಾಂಗದವ್ರು ಬೇಕಿದ್ರು ಇಲ್ಲಿ ಹುಟ್ಟಿ ಬೆಳ್ದು ಕೆಂಪೇಗೌಡರು ಮಾಡ್ಕೊಂಡು ಹೋಗಿದ್ದಂಥ ಒಂದು ಇದನ್ನು ನಾವು ಚೇಂಜ್ ಮಾಡ್ತೀರಾ, ಅದ್ರೊಳಗೆ ದಯವಿಟ್ಟು ನೀವು ರಾಜಕೀಯ ಮಾಡೋಕೆ ಹೋಗ್ಬೇಡಿ. ಮತ್ತೆ ಹೇಳ್ತೀನಿ ನಾನು, ಅದೇ ಒಕ್ಕಲಿಗನ ಸಮಾಜದಲ್ಲಿ ನಾನು ಹುಟ್ಟಿರೋನು, ನಾನು ಬಿಟ್ಕೊಡಲ್ಲ ಅದನ್ನ.